ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಧನುರ್ಮಾಸದ ಆರ್ಥಿಕ ಶುಭಾಶಯಗಳು. ಈ ಒಂದು ತಿಂಗಳು ಹೇಗೋಗುತ್ತೆ ಅಂತಲೇ ಗೊತ್ತಾಗಲ್ಲ ಅಲ್ವಾ ಸ್ನೇಹಿತರೆ. ನೋಡಿ, ದೇವಸ್ಥಾನದಲ್ಲೆಲ್ಲ ಎಷ್ಟು ಅದ್ಭುತವಾದಂತಹ ಅಲಂಕಾರ, ಅಶ್ವತ್ಥ ಕಟ್ಟೆ ನೋಡ್ರಿ, ಪ್ರತಿಯೊಂದು ಬೆಳಗ್ಗೆನೇ ದೀಪ ಹಚ್ಚಿರೋದು, ಆ ಪ್ರದಕ್ಷಿಣೆ ಹಾಕೋದು, ಅದ್ಭುತವಾದಂತಹ ಈ ಧನುರ್ಮಾಸನ ಎಂಜಾಯ್ ಮಾಡಬೇಕು ಸ್ನೇಹಿತರೆ. ದೇವಸ್ಥಾನಕ್ಕೆ ಹೋಗೋದು, ಪ್ರದಕ್ಷಿಣೆ ಹಾಕೋದು, ಅಬ್ಬಬ್ಬಾ ಬೆಳಗ್ಗೆನೇ ಚಳಿ ಚಳಿ ಅಂದ್ಕೊಂಡು ಹೋಗಿ ನಾವು ಪ್ರದಕ್ಷಿಣೆ ಹಾಕೋದು ಅದ್ಭುತವಾಗಿರುತ್ತಲ್ವ ಸ್ನೇಹಿತರೆ. ನೀವೆಲ್ಲ ಯಾರೆಲ್ಲ ಹೀಗೆ ಮಾಡ್ತೀರಾ? ನಾವು ಕ್ಯಾಂಪಸ್ಗೆ ಕಾರಲ್ಲೇ ಹೋಗ್ಬಿಡ್ತೀವಿ ಸ್ನೇಹಿತರೆ, ಯಾಕಂದ್ರೆ ತುಂಬ ಚಳಿ ಇರುತ್ತೆ. ಅಲ್ಲಿ ಪ್ರತಿ ಒಂದು ದೇವಸ್ಥಾನನೂ ಅಲಂಕಾರ ಮಾಡಿರ್ತಾರೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಾವು ಬೆಳಗ್ಗೆ ಕ್ಯಾಂಪಸ್ಗೆ ಹೋಗಬೇಕು ಅಂದರೆ ಕಾರಲ್ಲಿ ಹೋಗಿ ಅಲ್ಲಿ ಒಂದು ಕಡೆ ನಿಲ್ಲಿಸಿ ಎಲ್ಲ ದೇವಸ್ಥಾನನ ಪ್ರದಕ್ಷಿಣೆ ಮಾಡಿ ಮನೆಗೆ ಬರ್ತೀವಿ. ಅಷ್ಟರಲ್ಲಿ ನಮ್ಮ ಕೆಲಸದವಳು ಬಾಗಿಲಿಗೆ ನೀರು ಹಾಕಿ ಬಟ್ಟೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಳೆ. ಒಳ್ಳೆ ರಂಗೋಲೆ ಬಿಡ್ತಾಳೆ ಸ್ನೇಹಿತರೆ. ವಾಕಿಂಗ್ ಮಾಡಿಕೊಂಡೇ ಬಂದುಬಿಡ್ತೀನಿ ಸ್ನೇಹಿತರೆ. ನಾನು ಕ್ಯಾಂಪಸ್ಗೆ ಹೋದಾಗ ಏನು ಮಾಡ್ತೀನಿ, ಹಾಗೆ ವಾಕಿಂಗ್ ಮಾಡಿ ದೇವ್ರದ್ದು ಸ್ವಕಾರ್ಯ ಸ್ವಕಾರ್ಯ ಎರಡೂ ಆಗೋಗ್ಬಿಡುತ್ತೆ ಸ್ನೇಹಿತರೆ. ಅದಾದ ನಂತರ ನಾನು ವಾಪಸ್ ಬರ್ತೀನಿ. ವಾಪಸ್ ಬಂದು ನನ್ನ ದಿನನಿತ್ಯದ ಅಂದರೆ ಡೈಲಿ ಬೆಳಗ್ಗೆನೇ ಇವಳು ಎಲ್ಲ ಕೆಲಸ ಮಾಡಿರ್ತಾಳಲ್ವ, ಕಸ ಗುಡಿಸಿ ಮನೆ ಒರೆಸಿ ಎಲ್ಲ ಮಾಡಿರ್ತಾಳೆ. ಬಂದ ತಕ್ಷಣವೇ ಸ್ನಾನ ಮಾಡಿಕೊಂಡೇ ಹೋಗಿರ್ತೀನಿ ನಾನು ದೇವಸ್ಥಾನಕ್ಕೆ. ಬಂದು ಕೈಕಾಲು ಮುಖ ತೊಳೆದು ದೇವ್ರ ದೀಪ ಹಚ್ಚುತ್ತೀನಿ ಸ್ನೇಹಿತರೆ. ಯಾಕಂದರೆ ಧನುರ್ಮಾಸದಲ್ಲಿ ಬೆಳಗ್ಗೆನೇ ಪೂಜೆ ಆಗಿಬಿಡಬೇಕು. ವಾಕಿಂಗ್ ಆಗುತ್ತೆ, ದೇವ್ರ ದರ್ಶನ ಆಗುತ್ತೆ, ಅಶ್ವತ್ಥ ಕಟ್ಟೆ ಪೂಜೆ ಆಗುತ್ತೆ. ಮನೆಗೆ ಬರೋಷ್ಟ್ರಲ್ಲಿ ಕೆಲಸದವಳೆಲ್ಲ ಕ್ಲೀನ್ ಮಾಡಿರ್ತಾಳ. ಅವಾಗ ಏನಾಗುತ್ತೆ, ನಾನು ಮನೆ ಬೇಗ ಬೆಳಗ್ಗೆನೇ ಹೊಸ್ಲು ಪೂಜೆ ತುಂಬ ಮುಖ್ಯ ಸ್ನೇಹಿತರೆ. ಈ ಟೈಮಲ್ಲಿ ಧನುರ್ಮಾಸದಲ್ಲಿ ಹೆಚ್ಚು ನಾವು ಹೊಸ್ಲು ಪೂಜೆ ಮಾಡ್ತೀವಿ. ಹೊಸ್ಲು ಪೂಜೆಗೆ ಈ ರೀತಿ ಎಲ್ಲ ಇಟ್ಟು ನಾನು ದಕ್ಷಿಣ ಹಿಟ್ಟು, ಎಲೆ ಅಡಿಕೆ, ಬಾಳೆಹಣ್ಣು, ಎರಡು ದೀಪ ಹಚ್ಚಿ ಪೂಜೆ ಮಾಡ್ತೀನಿ ಸ್ನೇಹಿತರೆ. ಯಾರೆಲ್ಲ ಈ ರೀತಿ ಹೊಸ್ಲು ಪೂಜೆ ಮಾಡ್ತೀರಾ ಕಮೆಂಟ್ಸ್ ಮಾಡಿ. ಹೊಸ್ಲು ಮತ್ತು ತುಳಸಿ ಗಿಡಕ್ಕೂ ಅಷ್ಟೇ, ನಾನು ಬೆಳಗ್ಗೆನೇ ತುಳಸಿ ಗಿಡದಲ್ದಿರೆ ಸೂರ್ಯನ ನಮಸ್ಕಾರ ಮಾಡ್ತೀನಿ ಸ್ನೇಹಿತರೆ. ಈ ಇವಾಗ ನಾವು ಸೂರ್ಯನಿಗೆ ನಮಸ್ಕಾರ ಮಾಡಬೇಕು, ಅದಕ್ಕೋಸ್ಕರ ಬೆಳಗ್ಗೆ ನಾವು ಹೊಸ್ಲು ಪೂಜೆ, ತುಳಸಿ ಪೂಜೆ, ರಂಗೋಲಿ ಬಿಟ್ಟಿರೋದಕ್ಕೆ ಪೂಜೆ ಮಾಡಿ ಸೂರ್ಯನಿಗೆ ನಮಸ್ಕಾರ ಮಾಡೋದೇ ಈ ಧನುರ್ಮಾಸದ ವಿಶೇಷವಾಗಿರುತ್ತೆ. ನಮ್ಮ ಕಡೆಯಲ್ಲಿ ನಾವು ಮಾಡೋದು ಹೀಗೆ ಸ್ನೇಹಿತರೆ. ಏನೇನೋ ಅದು ಇದು ಅಂತ ತಲೆ ಕೆಡಿಸ್ಕೊಂಡು ನಾನು ಪೂಜೆ ಮಾಡಲ್ಲ. ನಮ್ಮ ಹಿರಿಕರು ಏನು ಹೇಳ್ಕೊಟ್ಟಿದ್ರು ಆ ರೀತಿ ಅಷ್ಟೇ ನಾನು ಪೂಜೆ ಮಾಡೋದು. ಅವ್ರು ಇವ್ರು ಹೇಳಿದ್ದೆಲ್ಲ ನಾನು ಮಾಡಲ್ಲ. ನಂಗೆ ಇದರಲ್ಲೇ ಖುಷಿ ಕೊಡುತ್ತೆ, ಇದಕ್ಕೋಸ್ಕರನೇ ನಾನು ಹೀಗೆ ಮಾಡ್ತೀನಿ. ಈ ಇದನ್ನು ಈ ಹಬ್ಬ ಮಾಡಬೇಕು ಅನ್ನೋದೇ ನನಗೆ ಒಂದು ಸಂಭ್ರಮ. ಯಾಕಂದರೆ ನನ್ನ ಹಿರಿಕರು ಹೇಳ್ಕೊಟ್ಟಿರೋ ಅಂಥವ ಈ ಥರ ಹಬ್ಬನ ನಾನು ಮಾಡ್ತೀನಿ. ಅವ್ರು ಯಾರೋ ಏನೋ ಹೇಳಿದ್ರು ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ನಾನು ಮಾಡಲ್ಲ. ತುಳಸಿ ಗಿಡ ನೋಡಿ ಹೊಸ್ದಾಗಿ ಹಾಕಿದ್ದೀನಿ ಈ ಧನುರ್ಮಾಸಕ್ಕೋಸ್ಕರ. ಹೊಸದು ನೋಡಿ ಕೃಷಿ ಕೃಷ್ಣ ತುಳಸಿ, ಲಕ್ಷ್ಮೀ ತುಳಸಿ ಎರಡೂ ಹಾಕಿದ್ದೀನಿ ಸ್ನೇಹಿತರೆ. ತುಂಬ ಖುಷಿ ಕೊಡುತ್ತೆ. ಅದು ನಾನೇ ಬೆಳೆಸಿರೋದು. ಟೆರೆಸ್ ಗಾರ್ಡನ್ ಗೊತ್ತಲ್ಲ ನಿಮಗೆ, ಅಲ್ಲಿ ನಾನು ಈ ಎರಡು ಗಿಡನೂ ನಾನು ಬೆಳೆಸಿದ್ದು, ನಾನೇ ತಂದಿಲ್ಲ ಇಟ್ಟು ಪೂಜೆ ಮಾಡಿದ್ದೀನಿ. ಕೃಷ್ಣನಿಗೆ ನೋಡಿ ಪೂಜೆ ಆಯಿತು. ಎಲ್ಲರಿಗೂ ಬೆಳಗ್ಗೆನೇ ಧನುರ್ಮಾಸ ಅಂದರೆ ನಾವು ಬೆಳಗ್ಗೆನೇ ಪೂಜೆ ಮಾಡಿಬಿಡ್ಬೇಕು ಸ್ನೇಹಿತರೆ. ಅದೇ ಧನುರ್ಮಾಸದ ವಿಶೇಷ. ಹೋಗಿ ಬರಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.